ಉಯ್, ನನ್ ಕೈ ಹಿಡ್ಕೊಂಬಿಟ್ಟೈತಿ ಇದು.
ಲಾಸ್ಟ್ ದಿನ ಅಂತ ಸ್ಟಾಲಲ್ಲಿ ಇನ್ನೇ ಸ್ಟಾಲ್ ಕ್ಲೋಸ್ ಮಾಡಿ ಬರೋವಂಥ ಟೈಮು ನೈಟ್ ಹನ್ನೆರಡು ಗಂಟೆ ಆದರೂ ಮಳೆಲೇ ಸಿಕ್ಕಾಕೊಂಡಿದ್ದೀವಿ ಆ ಗ್ರೌಂಡ್ ಒಳಗಡೆ.
ದೇವ್ರು ದೇವ್ರು ದೇವ್ರೇ ದೇವ್ರು, ಎಲ್ಲ ಕಡೆ ದೇವ್ರು ಪೂರ್ತಿ ರಥ ಇಕ್ಕೋರು.
ಗೊತ್ತಿರುತ್ತೆ, ಬಟ್ ತುಂಬ ಪ್ರತಿಭಾವಂತ ಮಹಿಳೆ, ಸ್ವಾಭಿಮಾನಿ. ನಾನು ತುಂಬ ದಿವಸದಿಂದ ಮೀಟ್ ಮಾಡಬೇಕು ಅಂತ ಇದು ಮಾಡ್ತಿದ್ದೆ, ನನ್ನ ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ಆಗಲಿಲ್ಲ. ನಮ್ಮ ಏರಿಯಾಗೆ ಇವಾಗ ಬಂದಿದ್ದಾರೆ ಅಂತ ಗೊತ್ತಾಯಿತು.
ಎಷ್ಟು ಪಲ್ಲಕ್ಕಿ ಗಾಡಿಗಳಿದಾವೆ ಅಂದ್ರೆ ಅಲ್ಲಿ ರೌಂಡ್ ಬರ್ತಾ ಇದಾವೆ, ಇಲ್ಲಿಂದ ಒಂದ್ ರೌಂಡ್ ಹೋಗ್ತಾ ಇದಾವೆ.
ಆ ಕ್ಯಾರವನ್ ಅದು. ಇವಾಗ ಅದ್ರೊಳಗಡೆ ನೋಡೋಣ, ಅದ್ರೊಳಗಡೆ ಬೆಡ್ ಎಲ್ಲ ಇರುತ್ತಂತೆ, ನೋಡೇ ಬಿಡ್ತೀನಿ ನಾನು.
ಇರಿ ಇರಿ. ನಮ್ಮ ಸವಿತಾ ಅವ್ರ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಬಟ್ ತುಂಬ ಪ್ರತಿಭಾವಂತ ಮಹಿಳೆ, ಸ್ವಾಭಿಮಾನಿ. ನಾನು ತುಂಬ ದಿವಸದಿಂದ ಮೀಟ್ ಮಾಡಬೇಕು ಅಂತ ಇದು ಮಾಡ್ತಿದ್ದೆ, ನನ್ನ ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ಆಗಲಿಲ್ಲ. ನಮ್ಮ ಏರಿಯಾಗೆ ಇವಾಗ ಬಂದಿದ್ದಾರೆ ಅಂತ ಗೊತ್ತಾಯಿತು. ಇಂಥ ಹೆಣ್ಮಕ್ಳಿಗೆ ನಾವು ಸಪೋರ್ಟ್ ಮಾಡಬೇಕಲ್ವ, ಆದಷ್ಟು ಮಾಡಬೇಕು. ಮನ್ಸಲ್ಲಿ ತುಂಬ ನೋವಿದೆ ಪಾಪ, ಆದರೂ ಕೂಡ ಮಗುಗೋಸ್ಕರ ತುಂಬ ಕಷ್ಟಪಟ್ಟು ನೋಡಿ, ಇದೆಲ್ಲ ಟೆರಕುಟ ಅಲ್ಲ, ಇದೆಲ್ಲ ಹ್ಮ್ ಆ, ಇದೆಲ್ಲ ಮಾಡೋದು ತುಂಬಾನೇ ಕಷ್ಟ ಇದೆ. ಅದರಲ್ಲೂ ಸ್ವಾಭಿಮಾನಿಯಾಗಿ ತನ್ನ ಕಾಲ ಮೇಲೆ ತಾನು ನಿಂತು ಜೀವನನ ಧೈರ್ಯವಾಗಿ ಎದುರಿಸ್ತಾ ಇರೋ ಒಂದು ಪ- ಈ ಮಹಿಳೆಗೆ ನಮ್ಮೆಲ್ಲ ಹೆಣ್ಣು ಮಕ್ಕಳ ಸಪೋರ್ಟು ಸಿಕ್ಬೇಕು, ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಮ್ಮ. ಸಖತ್ ಖುಷಿ ಆಯ್ತು ನಿಮ್ಮನ್ನು ಭೇಟಿಯಾಗಿ.
ನಿಮ್ ಹೆಸರು ಹೇಳಿ ಮ್ಯಾಮ್.
ನನ್ನ ಹೆಸರು ಆಶಾ ಅಂತ. ಆ, ನಾನು ಡಬ್ಬಿಂಗ್ ಆರ್ಟಿಸ್ಟು, ಅಂದರೆ ಕಂಠದಾನ ಕಲಾವಿದೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ನನ್ನ ಬಗ್ಗೆ, ನಾನು ಹೇಳ್ಕೊಳ್ಳೋಷ್ಟಿಲ್ಲ. ಆ, ಇನ್ನು ಕನ್ನಡ ಚಿತ್ರರಂಗದಲ್ಲಿ ನಾನು ಕೆಲಸ ಮಾಡೋದು. ಆ, ಏನ್ ಅಂದರೆ ಸವಿತಾ ಅವ್ರಿಗೆ ಏನಾದರೂ ಒಂದು ಹೆಲ್ಪ್ ಮಾಡಬೇಕು ಅನ್ನೋದು ನನಗೊಂದು ಆಸೆ ಇದೆ. ಅದಕ್ಕೋಸ್ಕರ ನಾನೇ ಮೀಟ್ ಮಾಡಿ ಮಾತಾಡೋಣ ಅಂತ ಬಂದೆ. ನೋಡೋಣ ಮುಂದಿನ ದಿನಗಳಲ್ಲಿ ನಮ್ಮ ಕೈಯಲ್ಲೆಲ್ಲ, ಅಂದರೆ ಒಬ್ರ ಕೈಲಿ ಏನು ಚಪ್ಪಾಳೆ ತಟ್ಟಕ್ಕಾಗಲ್ಲ, ಎಲ್ಲರೂ ಸೇರಿದ್ರೆ ಏನಾದರೂ ಒಂದು ಮಾಡಬಹುದು ಅನ್ನೋದು ನನಗಿದೆ. ಪುಟ್ಟ ಮಗು ಬೇರೆ ಇದ್ದಾನೆ, ಪೂರ್ವಿ ಅಂತ ಮಗು ಹೆಸರು, ಹತ್ತು ವರ್ಷ. ಅವನಿಗೂ ಏನಾದರೂ ಒಂದು ಆಗೋ ಹಾಗೆ ಏನಾದರೂ ಒಂದು ಮಾಡಬೇಕು ಸಪೋರ್ಟು. ನೋಡೋಣ, ನನ್ನೊಬ್ಳ ಕೈಯಿಂದ ಆಗಲ್ಲ.
ಮುಂದಿನ ದಿನಗಳಲ್ಲಿ ನಾನು ಹೇಳಬಾರ್ದು, ನಾವಾಗೆ ಅವಾಗ ಮಾಡಬೇಕಲ್ಲ, ಮಾಡಿದಾಗ ಗೊತ್ತಾಗುತ್ತೆ. ಒಳ್ಳೇದಾಗಲಿ ಸವಿತಾ ಅವರೇ, ಒಳ್ಳೆ ಮನಸ್ಸಿದೆ, ತುಂಬ ಧೈರ್ಯವಂತೆ ಕೂಡ ನೀವು.
ಹಾಂ, thank you ma'am, thank you.
ನಿಮ್ಗೆ ಒಳ್ಳೇದಾಗಲಿ.
ಹಾಂ, thank you, thank you so much.
ನಮಸ್ತೆ.
ನಿಮಗೂ ಒಳ್ಳೇದಾಗಲಿ ಮ್ಯಾಮ್.
Thank you.
ತಗೋ ಪರಂಗಿ ಹಣ್ಣು ತಿನ್ನು.
ಬೇಡ.
ಏನು ಬೇಡ, ತಿನ್ನು, ಹಿಡ್ಕೊ.
ನಮ್ಮ ಮಮ್ಮಿ ಹುಳ.
ಎಲ್ಲೈತೆ ಹುಳ? ನಾನು ತಿಂತಾ ಇದ್ದೀನಲ್ಲ, ಇಲ್ಲಿ ನೋಡು, ಅರ್ಧ ತಿಂದಿದ್ದೀನಿ. ಹುಳ ನಾನು ತಿನ್ಕೋತಾ ಇದ್ದೀನಿ ಹಂಗಾರೆ.
ನೀನು ಹುಳ ತಿನ್ಬಿಟ್ಟ.
ಹೌದು, ಏನು ತಿನ್ಕೋ, ಏನಾಗಲ್ಲ. ತಿನ್ನ, ಹಣ್ಣು ತಿನ್ನೋಕ್ಕೆ ಕತೆ ಹೇಳ್ತೀಯಾ? ತಿನ್ನು,
ಇದನ್ನೆಲ್ಲ ಬಿಡಿಸ್ಬಿಡೋಣ.
ಏನು ಬಿಡ್ಸೋದು ಬೇಡ, ತಿನ್ನು.
ಮಮ್ಮಿ ತಿನ್ನು, ಮಮ್ಮಿ ಪ್ಲೀಸ್ ತಿನ್ನು, mummy please,
ನಾನು ಏನು ತಿನ್ನಲ್ಲ ಬಿಡು. ಏಯ್ ಹೋಗತ್ತ, ನಾನು ನೋಡಿ ಆಲ್ರೆಡಿ ತಗೊಂಡಿದ್ದೀನಿ ಹಣ್ಣು, ನನ್ನ ಪಾಲದ್ದು ನಾನು ತಗೊಂಡಿದ್ದೀನಿ.
mummy please please please.
ಏ ಹೋಗತ್ತ, ಹ್ಞೂ, ಹಣ್ಣು ಮರ ತಿನ್ನಕ್ಕಲ್ಲ, ಹಾಳು ಮೂಳೆಲ್ಲ ತಿನ್ನುತ್ತೆ.
ಮಮ್ಮಿ ನನ್ನ ಮುದ್ದು ಮಮ್ಮಿ ತಿನ್ನು ಸಾಕು.
ಅಯ್ಯಪ್ಪ.
ಆ ಕ್ಯಾರವನ್ ಅದು. ಇವಾಗ ಅದ್ರೊಳಗಡೆ ನೋಡೋಣ, ಅದ್ರೊಳಗಡೆ ಬೆಡ್ಡೆಲ್ಲ ಇರುತ್ತಂತೆ, ನೋಡೇ ಬಿಡ್ತೀನಿ ನಾನು. ಹ್ಞೂ, ನೋಡೇ ಬಿಡ್ತೀನಿ ಏನೇನು ಇರುತ್ತೆ. ಇಲ್ಲಿ ಕಣ ಡೋರ್ ಇರೋದು, ಡೋರ್ ಇರೋದು ಅಲ್ಲಿ ತಾನೆ. ನಾನು ಅಲ್ಲಿಂದ ಯಾವ ಕಡೆಯಿಂದ ಹೋಗೋದು? ಈ ಕಡೆಯಿಂದ. ಯಾವ ಕಡೆಯಿಂದ ಹೋಗೋದು?
ಅದು ನಾನು ಅನ್ಕೊ ಮೂರ್ ದಿವಸದಿಂದ ಹೇಗಾದ್ರೂ ಎರಡ್ ಮೂರ್ ದಿವಸ ಇದೆ ಬರ್ಬೇಕು ಅಂತ.
ಹ್ಞೂ.
ನನ್ನ ವೀಡಿಯೋ ನೋಡೋವಂಥವ್ರು ಸೊ ನನ್ನ ಮಾತಾಡ್ಸೋಕ್ಕೆ ಬಂದಿದ್ದರು. ಹಂಗಾಗಿ ಇದನ್ನು ತೊಗೊಂಡೋಗ್ಬಿಟ್ಟು ಎರಡು ಸ್ಕ್ಯಾನರ್ನ ಇದನ್ನು ಮಾಡಿಸ್ಬಿಟ್ಟು ಲ್ಯಾಮಿನೇಷನ್ ಮಾಡಿಬಿಟ್ಟು ತಂದು ಕೊಟ್ಟರು. ತುಂಬ ಉಪಯೋಗ ಆಯಿತು ಹೇಳಬೇಕು ಅಂದರೆ. ನಂದು ಸ್ಕ್ಯಾನರ್ ಕಳಿಸಿದೆ ನಾನು ಅವರಿಗೆ, ಅವರು ಸ್ಕ್ಯಾನರ್ದು ಎರಡು ಇದನ್ನು ತಗೊಂಡು ಬಂದು ಕೊಟ್ಟರು ಕಾಪಿ. ಸೊ ತುಂಬ ಯೂಸ್ ಆಯಿತು. ತುಂಬ thanks ಹೇಳಬೇಕು. ಮಧು ಅಂತ ಅವ್ರ ಹೆಸರು. ಸೊ ನನ್ನ ವೀಡಿಯೋಸ್ನ ನೋಡ್ತಾ ಇರ್ತಾರಂತೆ ಅವರು.
ಅಲ್ಲಿ ದೆವ್ವ ಆಗ್ತೈತೆ, ತೋರಿಸ್ತೀನಿ. ಬೆಳಗ್ ಬೆಳಗ್ಗೆ ಅದು ಕೂಡ. ಅಯ್ಯಪ್ಪ, ಬೇಗ ಬೇಗ ಓಡ್ಬೇಕು, ಇಲ್ಲಾಂದ್ರೆ ದೆವ್ವ ಕಾಣಿಸಲ್ಲ ಕಣ್ಣಿಗೆ. ಎಲ್ಲೋ ಹೋಗ್ತಾನೆ ಅಲ್ಲಿ ಅಲ್ಲಿ ಹೊಡೈತೈತಿ, ಹಿಡ್ಕೊಬೇಕು ಇವಾಗ. ಅಲ್ಲಿ ಅಲ್ಲಿ.
ಈಗೆಲ್ಲ ರಾತ್ರಿ ಆಗ್ತೈತೆ. ಬೆಳಗ್ಗೆ ಆಯ್ತು, ರಾತ್ರಿ ಆಯ್ತು, ಬೆಳಗ್ಗೆ ಆಯ್ತು, ರಾತ್ರಿ ಆಯ್ತು, ಬೆಳಗ್ಗೆ ಆಗ್ತೈತೆ.
ಎಲ್ಲ ನೀಟಾಗಿ ತೋರ್ಸ್ತಾ.
ಆ ದೆವ್ವ ಅದನ್ನ ತೋರಿಸ್ದೆ.
ಅಲ್ಲ, ದೇವ್ರ ಕುಣಿಸ್ತಾವ್ರಲ್ಲ, ಅಲ್ಲಿ ಹೋಗು.
ಹಾ.
ಇಲ್ಲಿ ನೋಡಿ ಇಲ್ಲಿ.
ಬಿಚ್ಚು ಮೇಲೆ ರಾತ್ರಿ ಆಗ್ತಾ ರಾತ್ರಿ ಆಗ್ ದೇವ್ರು ದೇವ್ರು ದೇವ್ರೇ ದೇವ್ರು, ಎಲ್ಲ ಕಡೆ ದೇವ್ರು ಪೂರ್ತಿ ರಥ ಇಕ್ಕೊಂಡು. ಏನಪ್ಪ ಇದು? ಇದೇನಪ್ಪ ವೇಷ ಬಂದ? ಇವ್ರೇನಪ್ಪ ಇಷ್ಟುದ್ದ ಅವ್ರೆ? ಅವ್ರೇನಪ್ಪ ಬ್ಲ್ಯಾಕ್ ಕಲರ್? ಏನಪ್ಪ ಎಷ್ಟು ಉದ್ದ ಇದ್ರು ಅವರೇನು? ಏನಾರ ಪ್ರ ಹರ್ಬಲ್ ಲೈಫ್ ಕುಡ್ದ್ಬಿಟ್ಟು ಉದ್ದಾಗೋಗ್ರೇನೋ ಅನ್ಕೋತೀನಿ.
ಅಪ್ಪು, ಅದನ್ನ ಒಂಚೂರು ಆ ಕಡೆಗೆ ಸೂಟ್ಕೇಸ್ ಸೂಟ್ಕೇಸ್ ಸೇರ್ತಿಲ್ಲ ಕಣೆ. ಸೂಟ್ಕೇಸ್ನ ಹಾ, ಅದನ್ನ ಹಿಂಗಿಡು, ಹಿಂಗಿಡು, ಅದನ್ನ ಹಿಂಗಿಡು. ಹಾ, ಹಂಗಿಡು. ಅಲ್ಲೈತಲ್ಲ ಅದು ನೂರು ರೂಪಾಯಿ ಅದ್ ತಗೋ, ಅಲ್ಲಿಗಿಡು. ಅದೇನ್ ಕವರ್ ಕಣವು?
ಇಲ್ಲ.
ಖಾಲಿ ಕವರ್ ಕಟ್ಟಾಕಿ, ಈ ಖಾಲಿ ಕವರ್ ಬಿಸಾಕಿದು.
ಏಯ್!
ಹಾಂ.
ಹಾ.
ಎಷ್ಟು ಪಲ್ಲಕ್ಕಿ ಗಾಡಿಗಳಿದಾವೆ ಅಂದರೆ ಅಲ್ಲಿ ರೌಂಡ್ ಬರ್ತಾ ಇದಾವೆ, ಇಲ್ಲಿಂದ ಒಂದು ರೌಂಡ್ ಹೋಗ್ತಾ ಇದಾವೆ.
ಉಯ್ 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 ಉಯ್. ಯಪ್ಪ, ಏನು ಗುಳಿ ಆಟ ಆಡ್ತಾವ ಇಲ್ಲಿ. ಅದು ಎಸ್, ಏನು ಮಾಡಲ್ಲ. ಹಿ ಹಿ. ಯ, ಹಿ. ಯಪ್ಪ.
ಮಮ್ಮಿ, ಆ ಆ ಆ
ಎಲ್ಗೋಯ್ತವೆ ಅವೆಲ್ಗೋಯ್ತವೋ ಅವೆಲ್ಗೋಯ್ತವ ಕಿವುಡ?
ಊಟ ಮಾಡಕ್ ಹೋಯ್ತವೆ.
ಅಲ್ಲೆಲ್ಲಿ ಊಟ ಹಾಕ್ತವ್ರ ಅಲ್ಲಿ?
ಹ್ಞೂ, ಅಲ್ಲಿ ಪಲಾವ್ ಹಾಕ್ತವ್ರೆ.
ಎಲ್ಲಿ ಹೋಗಿ ಇಸ್ಕೊಬರ್ಬೋದು ನಾವು ತಿನ್ನು.
ಏ
ಹೋಗು ಇಸ್ಕೊಂಡು ಬಾ.
mummy mummy mummy
ಏ ಹೋಗಡ, ನೀನು ತಲೆ ತಿನ್ಬೇಡ. ಏನು ಮಮ್ಮಿಗೆ? ವಾ ಪೊಟೆ ಪೊಟ್ಯಾಟೋದು ಒಂದು ಇದು ಸೀಸನ್ ಮುಗೀತು, ಒಂದು ಸಾರಿ ಕೊಡ್ಸಿದ್ದಾಯ್ತು.
mummy last mummy
potato ಜಾಸ್ತಿ ತಿನ್ಬಾರ್ದು, ಪೊಟ್ಯಾಟೊ ಟ್ವಿಸ್ಟರ್ ತಿಂದರೆ ಜಾಸ್ತಿ ಆಯಿಲಿ ಫುಡ್ ಅದು.
mummy mummy please please, ಒಂದೇ ಒಂದು ಅಷ್ಟೇ ತಿಂದಿರೋದು ಮಮ್ಮಿ.
ಕೊಡ್ಸೋದು. ಅವ್ವ ದೇವ್ರಿಗೆ, ಏನು ಮೇಲ್ ಬಿದ್ದರೆ ಹಂಗೆ ಸತ್ತೋಗೈತೈತೆ ಕಣು ಪೂರ್ವಿ.
ಮತ್ತೆ ಪ್ಲೀಸ್ ಮಮ್ಮಿ.
ಅಯ್ಯಪ್ಪ ದೇವ್ರೆ, ಏ ಹೋಗತ್ತಾಗಿ ಅಮ್ಮ. ಅಯ್ಯಪ್ಪ ದೇವ್ರೆ, ಹಾಕೊಂಡು ತಿರ್ಗಾ ಮ್ಯಾಲ ಬೀಳ್ತಾನಲ್ಲ ಯಪ್ಪ.
ಮಮ್ಮಿ
ಲೇ, ನಾನು ಮೂ ನಾನೇ ಮುರ್ದೋಗ್ಬಿಡ್ತೀನಿ, ಹೋಗ ಆ ಕಡೆ ನೀನು.
ಮೂಳೆ ಇರೋದು ಏನಕ್ಕೆ?
ಎಲ್ಲ ಇದು ಮೂಳೆ, ಬೆನ್ನು ಮೂಳೆ ಮುರಿದೋಗೈತಲ್ಲ.
ಇಲ್ಲ ಐತಲ್ಲ.
ಅವ್ವ ದೇವ್ರೇ, ನಾನು ಈಚೆಗೆ ಬಿಡ್ತೀನಿ ಹಾಕೊಂಡು ನೀನು.
ಅಯ್ಯೋ
ಅಯ್ಯೋ, ನಾನು ಈಚೆಗೆ ಬಿಡ್ತೀನಿ.
ಮಮ್ಮಿ ಹಂಗಲ್ಲ, ಏನೋ ಯಾರೋ ಅಂತಿದ್ರು ಶಕ್ತಿ ಇದೆ ಅಂತ ಇವಾಗ.
ನಾನು ಶಕ್ತಿ ಇದೆ ತೋರಿಸ್ತೀನಿ ಬೈಲಿ ಬೈಲು ಸ್ವಲ್ಪ ಬಾಯ್.
ಏನು
ಶೇರ್ಗೆ ಹೆಂಗೆ ಹೊಡಿತು ನೋಡಿ ಕೈ.
ಈ ಹಿ ಹಿ ಹಿ. ಈ ಫಂಕ್ಷನ್ ನಡೀತೈತೆ. ನಾನು ಟ್ರಾಂಪಲಿನ್ ಆಡ್ಬಿಟ್ಟು ಬಂದಿದ್ದೀನಿ. ಫಂಕ್ಷನ್ ತೋರಿಸ್ತೀನಿ ರೋಡ್ ಬೇಕಾಗುತ್ತೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ತುಂಬಾ ಕತ್ಲಾಗಿದೆ. ನಾನ್
ಆ್ಯಕ್ಚುಲಿ ಇವರು ಇದನ್ನು ಕ್ಯಾಪ್ ಹಾಕೊಂಡಿದ್ದಾರಲ್ಲ, ಇದನ್ನ ನೋಡಿದ್ರೆ ಒಂದು ನೆನಪಾಗುತ್ತೆ. ಸೊ ಹೊರಗಡೆಗೂ ಒಳಗಡೆಗೂ ತುಂಬ ವ್ಯತ್ಯಾಸ ಇರುತ್ತೆ ನೋಡಿ. ಕಾರ್ಟೂನೊಂದು ಫೇಸ್ ಇದನ್ನ ಹಾಕ್ಕೊಂಡ್ರೆ ಜನ ಯಾವ ಥರ ಫೋಟೋ ಸೆಲ್ಫಿಗೋಸ್ಕರ ಹತ್ರ ಬರ್ತಾರೆ ಅಂತ. ಸೊ ಅದನ್ನು ತೆಗೆದಾಗ ಯಾರೂ ಬರಲ್ಲ ನಮ್ಮ ಹತ್ರ. ಸೊ ಹೇಗಿದೆ ಅಂದರೆ ಬ್ಯಾಕ್ಗ್ರೌಂಡಲ್ಲಿ ಸೆಕೆ ಆಗ್ತಾಯಿದ್ರು ಅವರಿಗೆ. ಸೊ ಎಲ್ಲನೂ ಸಹಿಸ್ಕೊಂಡು ಹಾಕ್ಕೊಂಡಿದ್ದಾರೆ. ನಾನೊಂದು ಅಷ್ಟೊತ್ತು ಅವ್ರನ್ನ ನೋಡಿದೆ ವೀಡಿಯೋ ಮಾಡಿಸ್ಬೇಕಾದ್ರೆ. ಈ ವೀಡಿಯೋ ಎಡಿಟಿಂಗ್ ಮಾಡ್ಬೇಕಾದ್ರೆ ನಾನು ಕೂಡ ನೋಡ್ತಾಯಿದ್ದೀನಿ. ಸೊ ಅದಾದಮೇಲೆ ಅದನ್ನು ತೆಗಿತಾರಲ್ವ, ಸೊ ಅವಾಗ ಎಷ್ಟು ಬೆವ್ತಿದ್ರು ಅಂದರೆ, ಸೊ ಜನ ಮುಖವಾಡಕ್ಕೆ ಬೆಲೆ ಜಾಸ್ತಿ ಕೊಡೋದು ಅನ್ನೋದನ್ನ ಇಲ್ಲಿ ಒಂದು ನೋಡ್ಬೋದು ನಾವು.
ಒಳಗಲ್ಲ ವಿಡಿಯೋ ಐತೆ. ಉಯ್. ಏಯ್ ಏಯ್ ಏಯ್! ಉಯ್, ನನ್ ಕೈ ಹಿಡ್ಕೊಂಬಿಟ್ಟೈತಿ ಇದು.
ಹತ್ತು ಮುಕ್ಕಾಲು ಟೈಮು, ಮನೆಗೆ ಹೋಗೋಣ ಅಂದರೆ ಮಳೆ ಬರ್ತಾ ಬಿದ್ದಿದೆ. ಸ್ಟಾಲೆಲ್ಲ ಕ್ಲೋಸ್ ಮಾಡ್ಕೊಂಡಿದ್ದೀವಿ, ಇವಾಗ ಎತ್ತಾಕೊಂಡು ಹೋಗ್ಬೇಕು ಮನೆಗೆ.
ಎಷ್ಟು ಮಳೆ ಅಂದರೆ ನನ್ನ ಗಾಡಿದು ಸಣ್ಣ ವೀಲ್ ಇದೆಯಲ್ಲ, ಅದು ಪೂರ್ತಿ ಮುಚ್ಚೋಗ್ಬಿಟ್ಟಿದೆ ನೋಡಿ. ಗ್ರೌಂಡಲ್ಲೇ ಅಷ್ಟು ಮಳೆ ಬರ್ತಿದೆ ಅಂದರೆ ಇನ್ನು ಬೇರೆ ಕಡೆ ಎಷ್ಟು ಮಳೆ ಬರ್ತಾ ಇರ್ಬೋದು. ಆ ಮಳೆಯಲ್ಲೇ ಹೊರಟಿದ್ದಾಯಿತು. ಸೊ ಆಟೋಗೆಲ್ಲ ಲಗೇಜ್ ಹಾಕ್ಬಿಟ್ಟು ಪೂರ್ವಿನ ವೀಡಿಯೋ ಮಾಡೋ ಅಂದರೆ ಅವ್ನು ಹಿಂದೆ ಕೂತಿದ್ದಾನೆ, ಹಂಗಾಗಿ ವೀಡಿಯೋ ಸರಿಯಾಗಿ ಬಂದಿಲ್ಲ. ಸೊ ಹೆಂಗೋ ಒಟ್ನಲ್ಲಿ ಸೇಫಾಗಿ ಮನೆಗೆ ಹನ್ನೆರಡು ಗಂಟೆಗೆ ರೀಚ್ ಆಗಿದ್ದು. ಸೊ ಅಷ್ಟು ಟೈಮ್ನ ತಗೊಂಡಿದೆ ಇದು. ಮಳೆ ಬರ್ತಾಯಿರೋ ಒಂದು ರೀಸನಿಂದ ಫುಲ್ಲು ನೆಂದು ತೊಪ್ಪೆ ಆಗಿ ಮನೆಗೆ ಬಂದು ಅಂತೂ ಇಂತೂ ಸೇಫಾಗಿ ಸೇರಿದ್ದು. ಆಮೇಲೆ ಆ ಮಳೆಯಲ್ಲಿ ಹೊರಗಡೆ ಬರೋಕ್ಕೂ ಭಯ ಆಗ್ತಾಯಿತ್ತು. ಸೊ ಅದೆಲ್ಲ ಡ್ರೈನೇಜ್ ಹೋಲ್ಗಳೆಲ್ಲ ಓಪನ್ ಆಗಿರುತ್ತೆ, ಅಂಥ ಟೈಮಲ್ಲಿ ಗಾಡಿ ಓಡ್ಸೋಕ್ಕೆ ಭಯ. ಆಮೇಲೆ ಜಾಲಹಳ್ಳಿ ಒಂದು ರೋಡ್ ಇದೆಯಲ್ಲ, ಅಯ್ಯಪ್ಪ, ಅದಕ್ಕಿಂತ ಡಬ್ಬ ರೋಡ್ ಇನ್ನೆಲ್ಲೂ ನೋಡಿಲ್ಲ ಅನಿಸುತ್ತೆ. ಎಲ್ಲಿ ನೋಡಿದ್ರು ಗುಂಡಿ ಗುಂಡಿ. ಅದರಲ್ಲಿ ಎರಡು ಕೈ ಹಿಡ್ಕೊಂಡ್ರೆ ಗಾಡಿ ನೆಟ್ವರ್ಕ್ ಓಡ್ಸೋಕ್ಕಾಗಲ್ಲ, ಒಂದು ಕೈಯಲ್ಲಿ ಛತ್ರಿ ಇನ್ನೊಂದು ಕೈಯಲ್ಲಿ ಗಾಡಿ ಹೆಂಗೆ ಓಡ್ಸೋಕ್ಕಾಗುತ್ತೆ. ಹಂಗಾಗಿ ಸ್ವಲ್ಪ ದೂರ ಚೆನ್ನಾಗಿರೋ ರೋಡಲ್ಲಿ ಛತ್ರಿ ಹಿಡ್ಕೊಂಡು ಬಂದೆ. ಸೊ ಅದಾದಮೇಲೆ ನೆಂದರೂ ಪರವಾಗಿಲ್ಲ ಅಂದ್ಬಿಟ್ಟು ಛತ್ರಿ ಮಡಚಿಟ್ಬಿಟ್ಟೆ. ಸೊ ಒಂದಷ್ಟು ದೂರ ಅಂದರೆ ಆ ಗ್ರೌಂಡ್ ಬಿಟ್ಟು ಎನ್ ಟಿ ಐ ಗ್ರೌಂಡ್ ಇದೆಯಲ್ಲ ವಿದ್ಯಾರಣ್ಯಪುರಮ್ಮು, ಆ ಗ್ರೌಂಡ್ ಬಿಟ್ಟು ಸ್ವಲ್ಪ ದೂರ ಬರೋ ಅಷ್ಟರಲ್ಲಿ ಒಬ್ಬರು ಸಿಕ್ಕಿದ್ರು ನನಗೆ. ಅಕ್ಕ ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತೀನಿ ಅಂದ್ಬಿಟ್ಟು ಹೊಸಾದೊಂದು ಛತ್ರಿ ಕೊಟ್ಟರು ನನಗೆ. ಆ್ಯಕ್ಚುಲಿ ನಾನು ಛತ್ರಿ ಹಿಡ್ಕೊಂಡು ನಾನು ಬರ್ತಾಯಿದ್ದೆ. ಸೊ ಆ ಟೈಮಲ್ಲಿ ಅವ್ರು ಸಿಕ್ಕಿದ್ದು. ಆಮೇಲೆ ಹೊಸ ಛತ್ರಿ ಕೊಟ್ಬಿಟ್ಟು ನನ್ನ ನಂಬರ್ ತಗೊಂಡು, ನಾನು ಫಿಲಿಮ್ ಇಂಡಸ್ಟ್ರೀಲಿ ವರ್ಕ್ ಮಾಡ್ತೀನಿ, ನೈಟ್ ಹೊತ್ತು ಆಟೋ ಓಡಿಸ್ತೀನಿ, ಸೊ ನಿಮ್ಮನ್ನು ನೋಡಿ ತುಂಬ ಖುಷಿ ಆಯಿತು ಅಂದ್ಬಿಟ್ಟು ಮಾತಾಡಿಸಿದ್ರು. ನಿಜವಾಗ್ಲೂ ಅವರು ನೋಡಿ ನನಗೂ ಖುಷಿ ಆಯಿತು. ಹನ್ನೊಂದು ಮುಕ್ಕಾಲು ನೈಟು ಕತ್ಲೆಯಲ್ಲಿ ಒಬ್ಬಳೇ ಹೊರಟಿದ್ದಿದ್ದು. ಸೊ ಒಂದು ಕಡೆ ಭಯ ಆಗುತ್ತೆ, ಬಟ್ ಗೊತ್ತಿರೋರು ಆಟೋ ಇತ್ತು, ಹಂಗಾಗಿ ಅವ್ರು ತುಂಬ ಎಲ್ಪ್ ಮಾಡಿದರು ನನಗೆ. ಅವ್ರನ್ನ ಅವರೇ ಬಂದಿದ್ದರು ನಿಜವಾಗ್ಲೂ ಹೇಳಬೇಕು ಅಂದರೆ ಎಲ್ಪ್ ಮಾಡೋದಕ್ಕೆ. ಸೊ ಅವ್ರು ಬಂದಿದ್ದು ತುಂಬ ಒಳ್ಳೆಯದಾಯಿತು. ಅಕಸ್ಮಾತು ಆ ನೈಟಲ್ಲಿ ನಾನು ಊಬರು ಬುಕ್ ಮಾಡಿದರೆ ತುಂಬ ಕಷ್ಟ ಆಗ್ತಾಯಿತ್ತು ನನಗೆ. ಸೊ ಅವ್ರು ಬಂದು ನನಗೆಲ್ಲ ಲಗೇಜು ತೆಕ್ಕೊಟ್ಬಿಟ್ಟು ಹೋದರು. ಸೊ ತುಂಬ thanks ಹೇಳಬೇಕು ಅವರಿಗೆ, ತುಂಬ ಹೆಲ್ಪ್ ಮಾಡಿದರು.
ಅಯ್ಯೋ ಪೂರ್ತಿ ನೆಂದೋಗಿದ್ದೀನಿ ಕಣಪ್ಪ ಪಾಪು, ಇರೋ ಬರೋ ಕೆಸರೆಲ್ಲ ಸಿಡ್ದಾಕ್ಬಿಡ್ತು. ಅಯ್ಯೋ ಇರೋ ಬರೋ ಕೆಸರೆಲ್ಲ ಸಿಡ್ದಾಕ್ಬಿಟ್ಟೈತೆ ಹೋಗತ್ತಾಗಿ, ಪೂರ್ತಿ ನೆಂದೋಗ್ಬಿಟ್ಟು ಇದಾಗ್ಬಿಟ್ಟಿದ್ದೀನಿ.
ಆ್ಯಕ್ಚುಲಿ ಈ ಸ್ಟಾಲು ಫ್ರೀ ಅಂದ್ಕೊಂಡು ಹೋಗಿದ್ದಿದ್ದು, ಬಟ್ ಫ್ರೀ ಆಗಲಿಲ್ಲ. ಸಿಕ್ಸ್ ತೌಸಂಡ್ ಹೇಳಿದರು ನನಗೆ stall charge, half stall. But ನನಗೆ ಆಗಲ್ಲ ಅಂತ ಹೇಳಿ ಲಾಸ್ಟ್ ಲಾಸ್ಟಿಗೆ ಅವ್ರವ್ರ ಕಡೆಯಿಂದೆಲ್ಲ ಕಮ್ಮಿ ಮಾಡಿಸಿ ತ್ರೀ ತೌಸಂಡು ಪೇ ಮಾಡಿಬಿಟ್ಟು ಲಾಸ್ಟಲ್ಲಿ ಹೊರಟಿದ್ದು. ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಾಗಿತ್ತು ಗ್ರೌಂಡಲ್ಲೇ. ಸೊ ಅಲ್ಲಿಂದ ಹೊರಟಾಗ ತುಂಬ ಟೈಮ್ ತಗೊಳ್ತು ಬರೋದಕ್ಕೆ, ಸಿಕ್ಕಾಪಟ್ಟೆ ಮಳೆ. ಸೊ ಸಿಕ್ಕಾಪಟ್ಟೆ ಮಳೆಯಲ್ಲಿ ಒಂದು ಸ್ಟ್ರಗಲ್ ಮಾಡ್ಕೊಂಡು ಬಂದಿದ್ದು. ಗೊತ್ತಿಲ್ಲ, ಯಾರೋ ಒಬ್ಬರು ದೇವ್ರ ಥರ ಎಲ್ಪ್ ಮಾಡಿದ್ದಾರೆ ಮಧ್ಯದಲ್ಲಿ ಬಂದು, ಅವ್ರಿಗೆಲ್ಲ ತುಂಬ thanks ಹೇಳ್ತೀನಿ. ಆಮೇಲೆ ನನ್ನ ವೀಡಿಯೋ ನೋಡಿಬಿಟ್ಟು ತುಂಬ ಜನ ಅಲ್ಲಿ ಗುರ್ತಿಸಿದ್ರು, ಮತ್ತು ನನಗೋಸ್ಕರ ಅಂತ ಒಂದು ನಾಲ್ಕೈದು ಜನ ಬಂದಿದ್ದರು, ಅವ್ರಿಗೆಲ್ಲ ತುಂಬ thanks ಹೇಳ್ತೀನಿ. ಸೊ ಎಲ್ಲೋ ಒಂದು ವೀಡಿಯೋ ಅಲ್ಲಿವರೆಗೂ ರೀಚ್ ಮಾಡಿದೆ ನನ್ನ ಅಂತ ಹೇಳ್ಬೋದು. ರೀಚ್ ಮಾಡಿದೆ ಅನ್ನೋದಕ್ಕಿಂತ ಅವ್ರ ಮನಸ್ಸು ಮುಟ್ಟಿದೆ. ಸೊ ಅವರೆಲ್ಲ ನನ್ನ ನೋಡೋಕೆ ಬಂದಿದ್ರಲ್ಲ, ಅದಕ್ಕೆ ತುಂಬ thanks ಹೇಳ್ತೀನಿ. ತುಂಬ ಖುಷಿಯಾಗಿ ಮಾತಾಡ್ಸಿದ್ರು, ನನಗೂ ಕೂಡ ಖುಷಿ ಆಯಿತು. ಸೊ ಅವ್ರು ಒಂದೊಂದು ಮಾತುಗಳು ನನಗೆ ಇನ್ಸ್ಪೈರ್ ಆಗ್ತಾಯಿತ್ತು. ತುಂಬ thanks ಹೇಳ್ತೀನಿ ಎಲ್ರಿಗೂ.